ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಈ ಕಡೆ ಭೂಮಿನ ಅಜಿತ್ ಊಟಕ್ಕೆ ಹೋಗೋಣ ಹೊರಗಡೆ ಅಂತ ಹೇಳಿ ಒಪ್ಪಿಸ್ತಾರೆ. ಯಾಕೆಂದ್ರೆ ಪ್ರೇಮ ನಿವೇದನೆ ಮಾಡ್ಕೋಬೇಕಾಗಿರ್ತದೆ. ಪಾಪ ಬಹಳ ದಿನದಿಂದ ಮನಸ್ಸಿನಲ್ಲಿ ತುಡಿತಾ ಇರ್ತದೆ, ಎಷ್ಟೊತ್ತಿಗೆ ಇವಳ ಜೊತೆ ನಾನು ಪ್ರೇಮ ನಿವೇದನೆ ಮಾಡ್ಕೊಳ್ತೀನಿ, ಇವಳ ಜೊತೆ ಸಂಸಾರ ಶುರು ಮಾಡ್ತೀನಿ ನಾವು ಅನ್ಸ್ಬಿಟ್ಟಿದೆ. ಅಷ್ಟೊಂದು ತವಕ ಕಾತುರ ಎಲ್ಲ ಪ್ರಾರಂಭ ಆಗ್ಬಿಟ್ಟಿದೆ ಅಜಿತಿಗೆ. ಹಾಗಾಗಿ ಅದನ್ನೆಲ್ಲ ಹೇಳಿ ಒಪ್ಸಿ ಅವಳಿಗೆ ಏನೇನು ಊಟ ಏನೇನು ಆಹಾರ ಇಷ್ಟ ಅದೆಲ್ಲ ಕೇಳ್ಕೊಂಡಿರ್ತಾನೆ, ಪಟ್ಟಿ ಮಾಡ್ಕೊಡ್ತಾನೆ. ಜೊತೆಗೆ ಸತ್ಯಣ್ಣಂಗೂ ಕೂಡ ಹೇಳಿ, ಸತ್ಯಣ್ಣ ಹೀಗೀಗೆಲ್ಲ ಟೇಬಲ್ ಎಲ್ಲ ಅರೇಂಜ್ ಮಾಡ್ಬಿಡಿ ಅಂತ ಹೇಳಿ, ಅದೇ ರೀತಿನಲ್ಲಿ ಅವರು ಕೂಡ ಊಟಕ್ಕೆ ಮೇಜಿನ ವ್ಯವಸ್ಥೆನೂ ಕೂಡ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ. ಸರಿ ಮನೆಗೆ ಕರ್ಕೊಂಡ್ ಬಂದು ಹೇಳ್ತಾರೆ, ನಾನು ಅಮ್ಮನಿಗೆ ಹೇಳ್ಬಿಟ್ಟು ಬರ್ತೀನಿ ಊಟಕ್ಕಿರಲ್ಲ ಅಂತ ಹೇಳಿ. ಅಷ್ಟೇ ಭೂಮಿ ಇದ್ದವಳು, ಇಲ್ಲ ನಾನು ಹೇಳ್ತೀನಿ ಸುಮ್ಮನಿರಿ ಅಂತಾರೆ. ಸರಿ ಒಳಗಡೆ ಹೋಗ್ತಿದ್ದಂಗೆ ಇವಳು ದೇವಿನಿ ಕಾದಿರ್ತಾಳೆ, ಬಕ್ಪಕ್ಷಿಗೆ ಪಟ್ ಅಂತ ಹಿಡ್ಕೊಬಿಡ್ತಾಳೆ. ಪಟ್ ಅಂತ ಹಿಡ್ಕೊಂಡು, ಆ ಪುಟ ಏನಮ್ಮ ಹೊರಗಡೆ ಊಟಕ್ಕೆ ಹೋಗ್ತಿದ್ದೀರಾ ಇಬ್ರಿಗೆ? ಅದಕ್ಕೆ ಭೂಮಿ ಹೇಳ್ತಾಳೆ, ಹೌದು ಅಮ್ಮ ನನ್ಗೆ ಏನೇನ್ ಇಷ್ಟ ಅಂತ ಎಲ್ಲ ಪಟ್ಟಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಊಟಕ್ಕೆ ಹೋಗ್ತಾ ಇದೀವಿ ನಾವಿಬ್ರು ಕೂಡ ಹಾಗಂತಿದ್ದಾಗೇನೆ ಹ್ಮ್ ಸಂಗೀತ ಇದ್ ಸಾರಿ ದೇವಯಾನಿ ಇದ್ದವಳು, ಹೌದಾ ಸರಿ ನಾನ್ ನಿಮ್ಗೆ ಅಲಂಕಾರ ಮಾಡ್ತೀನಿ ಹೋಗ್ಬೇಕಾದ್ರೆ ಸರಿನಾ ಅಂತ ಹೇಳಿ ನಾಟಕ ಆಡ್ ಕಳಿಸ್ತಾಳೆ ಪಾಪಿ. ಆ ಕಳ್ಸ್ಬಿಟ್ಟು ಅವಳು ಹೋಯ್ತಿದ್ದಂಗೆ ಭೂಮಿ ಹೋಗ್ತಿದ್ದಂಗೆನೆ ಇಲ್ಲಿ ಹೇಳ್ತಾಳೆ ತನ್ ತನಗ್ ತಾನು, ಅಲ್ಲ ನನ್ನ ಮಗಳು ಬಾಳ್ನಲ್ಲಿ ಬೆಂಕಿ ಇಟ್ಟು ನನ್ನ ಮಗಳು ಬಾಳ್ ಹಾಳ್ ಮಾಡಿ ಬಂದವಳನ್ನ ಅಷ್ಟು ಸುಲಭ ಅವಳ ಗಂಡನ ಜೊತೆ ರೊಮ್ಯಾಂಟಿಕ್ ಆಗಿ ಹೊರಗಡೆ ಹೋಗಿ ಸುಖವಾಗಿ ಹೋಗ್ಬಿಡ್ತೀನ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನೋಡ್ತಾ ಇರು, ಹೋಗೋಕ್ಕೂ ಆಗಲ್ಲ ಬಿಡಕ್ಕೂ ಆಗಲ್ಲ ಅನ್ನೋ ಸಂಕಟದಲ್ಲಿ ಒದ್ದಾಡ್ಬೇಕು, ಹಾಗ್ ಮಾಡ್ತೀನಿ. ಸಂಗೀತಗೆ ಹೇಳ್ತೀನಿ ಅಂತ ಹೋದ್ರೆ ಸಂಗೀತ ಹೇಳೋದನ್ನು ಕೂಡ ತಡೆದು ಬಿಡ್ತಾಳೆ, ಇಲ್ಲ ಸಂಗೀತ ಸ್ವಲ್ಪ ಮಲಗಿದಾಳಮ್ಮ ಅಂತ ಹೇಳಿ. ಪಾಪ ಇದ್ ನಿಜಾನೇ ತಿಳ್ಕೊಳ್ಳುತ್ತೆ, ಸಂಗೀತ ಒಳಗಡೆನೆ ಇರ್ತಾರೆ. ಬಂದು ಅಜಿತನಿಗೆ ಹಾಗೆ ಹೇಳ್ತಾಳೆ. ಇಲ್ಲಿ ದೇವಿಯನ್ನು ಎತ್ತ ತಕ್ಷಣ ಸಂಗೀತ ಹತ್ರ ಬಂದ್ಬಿಟ್ಟು, ಸಂಗೀತ ನಿನ್ನ ಹತ್ರ ಹೇಗೆ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಅಂದಾಗ ಸಂಗೀತ ಹೇಳು ದೇವಯಾನಿ ಪರವಾಗಿಲ್ಲ, ಅದ್ಯಾಕಷ್ಟು ಹಂಚ್ಕೊಳ್ತೀಯ ಅಂತ ಅಂದಾಗ ಅದಕ್ಕೆ ಹೇಳ್ತಾಳೆ ಸಂಗೀತನ ಜೊತೆ ಭೂಮಿ ಸಾರಿ ದೇವಯಾನಿ, ಅಲ್ಲ ನಚ್ಚಿ ಇವತ್ತು ಡಿಪ್ರೆಷನ್ ಇಂದ ಹೋಗಿ ಬಂದ ಕಾರಣ ಯಾರು? ಅದಕ್ಕೆ ಸಂಗೀತ ಹೇಳ್ತಾರೆ. ಮನೆಯವರೆಲ್ಲರೂ ಕೂಡ ಅದಕ್ಕೆ ದೇವಿಯಾನಿ ಹೇಳ್ತಾಳೆ, ಮನೆಯವ್ರು ಎಲ್ರಿಗಿಂತನೂ ಕೂಡ ಒಂದು ತೂಕ ಹೆಚ್ಚು ಭೂಮಿ, ಹೌದಲ್ವ? ಯಾಕೆಂದ್ರೆ ಇವಳು ಇವಳು ನಾಟಕ ಇವಳು ಆಟ ಸಾಧಿಸ್ಕೋಬೇಕಲ್ಲ, ಹಾಗಾಗಿ ಹಾಗಂತಿದ್ದಾಗೇನೆ ಹೌದು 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 ಅಂತ ಪಾಪ ಸಂಗೀತ ಒಪ್ಕೊಳ್ತಾರೆ. ಪಾಪ ಮುಗ್ದೆ. ಆನಂತರ ದೇವಯಾನಿ ಮತ್ತೆ ಮುಂದುವರ್ಸ್ಕೊಳ್ತಾಳೆ ಹಾಗೇನೆ ತನ್ನ ಪ್ಲಾನ್ನ. ಇವತ್ತು ಅವಗೋಸ್ಕರ ಏನಾದ್ರೂ ಒಂದು ಪ್ರೋಗ್ರಾಮ್ ಕಾರ್ಯಕ್ರಮ ಏರ್ಪಡಿಸೋಣ ಅನ್ನೋದು ನನ್ನ ಇಚ್ಛೆ, ಬೆಳದಿಂಗಳಲ್ಲಿ ಊಟ ಮಾಡೋಣ ಅಂದಾಗ ಆಯ್ತು ಆಯ್ತು ದೇವಯಾನಿ ಅದಕ್ಕೆ ಅಂತೆ. ಆದ್ರೆ ಸಂಗೀತ ನೀನ್ ಅತ್ತೆನ ಒಪ್ಸ್ಬೇಕು, ಆಯ್ತು ಬಿಡು ಹೇಳ್ತೀನಿ ಅಂತ ಹೇಳ್ತಾರೆ. ನಾನು ಅಪ್ಪುಗೆ ಫೋನ್ ಮಾಡ್ತೀನಿ. ಇಲ್ಲಿ ಅಪ್ಪುಗೆ ಅಲ್ಲೂ ಕೂಡ ಬೆಂಕಿ ಇಟ್ಕೊಡ್ತಾಳೆ. ಅಪ್ಪು ಇವಳೇ ಎಲ್ಲ ವ್ಯವಸ್ಥೆ ಮಾಡಿರೋದು ಬೆಳದಿಂಗಳು ಊಟಕ್ಕೆ ಭೂಮಿ ತಪ್ಪಿಸ್ಬೇಕು ಅಂತ ಪಾಪಿ ಅಲ್ಲಿ ಅವಳಿಗೆ ಫೋನ್ ಮಾಡ್ಬಿಟ್ಟು ಅಪ್ಪು ಬೆಳದಿಂಗಳು ಊಟ ಸಿದ್ಧ ಮಾಡಿದ್ದಾರೆ, ಅದಕ್ಕೆ ಆ ಕಡೆಯಿಂದ ಯಾಕತೆ ಅಂದಾಗ ಇನ್ನೇನಮ್ಮ ಭೂಮಿನ ತಲೆ ಮೇಲೆ ಹತ್ಕೊಂಡು ಒರೆಸ್ ಮೆರೆಸ್ತಾ ಇದಾರೆ, ನಚಿನ ಅವಳು ಹೊರತಂದ್ಬಿಟ್ಲು ಡಿಪ್ರೆಷನ್ ಇಂದ ಅಂತ ಹೇಳಿ, ಹಾಗಾಗಿ ಬಂದ್ಬಿಡು ನೀನುನುವೆ, ನೋಡಕ್ಕಾಗಲ್ಲ ಅದನ್ನ. ಅದಕ್ಕೆ ಅಪ್ಪು ಹೇಳ್ತಾಳೆ, ನೋಡ್ತೀನಿ ಅದ್ ಹೇಗ್ ಅವಳಿಗೆ ಅವಳನ್ನ ಅದಕ್ಕೆ ಇವಳು ಹೇಳ್ತಾಳೆ ಮತ್ತೆ ದೇವಯಾನಿ, ಇಲ್ಲಿ ಊಟದ ವ್ಯವಸ್ಥೆ ಮಾಡೋದು ಅಷ್ಟೇ ಅಲ್ಲ ಅಪ್ಪೋ, ಅಜಿತ ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ ಎಷ್ಟು ಮೆರೆದಾಡ್ತಾರೆ, ಅಗತ್ತಿದಾಗೇನೆ ಅಪ್ಪು ಅದೇ ಕರ್ಕೊಂಡು ಹೋಗ್ತಾನೆ, ನಾನೇ ನೋಡ್ತೀನಿ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ತಕ್ಷಣ ಬಂದೇ ಬಿಡ್ತಾಳೆ ಅವಳು ಅಲ್ಲಿಂದ, ಯಾಕೆಂದ್ರೆ ಪಕ್ಕದ ಏರಿಯಾ ಅಲ್ವಾ, ಬರ್ತಾಳೆ. ಪಾಪ ಅಪ್ಕೊಂಡು ಅಷ್ಟು ಸಂತೋಷ ಪಡ್ತಾರೆ ರಾಮಣ್ಣ ಶ್ರವಣ್ಣೆಲ್ಲ. ಇಲ್ಲಿ ಭೂಮಿ ಅಡ್ಗೆ ಮಾಡೋಕೆ ಅಂತ ಹೇಳಿ ಓಕೆ ಅಂತ ಹೊರಡ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಬರ್ತಾನೆ. ಅಜಿತ್ ಬಂದ್ಬಿಟ್ಟು ಅತ್ತೆಗೆ ಹೇಳು ಅಂತ ಅಂದ್ರೆ ನಾಟಕ ಆಡ್ತೀಯಾ, ಹಾ ಮಲಗಿದಾರೆ ಅಂತ ಸುಳ್ಳು ಹೇಳ್ತೀಯ, ಮಲಗು ಇಲ್ಲ ಏನು ಇಲ್ಲ, ಹಾ ಇಲ್ಲೇ ಇದಾರೆ ನಮ್ಮಮ್ಮ. ಅಷ್ಟರಲ್ಲಿ ರಾಮಣ್ಣ ಸಂಗೀತ ಎಲ್ರು ಕೂಡ ಕೂತಿರ್ತಾರೆ. ದೇವಯಾನಿ ಕೂತ್ಕೊಂಡು ಎಲ್ಲ ಚರ್ಚೆ ಮಾಡಿ ಅತ್ತೆಗೆ ಹೇಳು ಅಂತಾಳೆ. ಅತ್ತೆ ಜೊತೆ ಅಮ್ಮನ ಜೊತೆ ಹೇಳ್ತಾಳೆ ಸಂಗೀತ, ಆ ಅಮ್ಮ ಇಷ್ಟೆಲ್ಲ ಖುಷಿಯಾಗಿ ನನ್ನ ಮಗನು ಕೂಡ ಡಿಪ್ರೆಷನ್ ಇಂದ ಅವ್ರು ಬಂದ, ಆ ಜೊತೆಗೆ ಶ್ರವಣ್ ಹೇಳ್ತಾರೆ, ಹ್ಮ್ ಅದಲ್ದೆ ನನಗೆ ಅಪ್ಪದ ದಿನ ಶಾರದನ್ ನೆನಪು ತಂದ್ಲು, ಈಗ ಮನಸ್ವಿನಿ ಅನ್ನೋ ಪಾಪಿನೂ ಕೂಡ ಹೊರಗೋಗಿದ್ದಾಳೆ, ಪಾತ್ರಧಾರಣಿಯಾಗಿ ಬಂದವಳು, ಇಷ್ಟೆಲ್ಲ ಒಳ್ಳೇದಾಗಿದೆ ಅಮ್ಮ, ಈ ಸಂತೋಷಕ್ಕೆ ಒಂದು ಕೂಟ ಏರ್ಪಡಿಸೋಣ ಅಂತ ಹೇಳಿ ಆಗ್ಬೋದೇನಮ್ಮ ಅಂದಾಗ ಅದಕ್ಕೆ ಅಜ್ಜಿ ಇದ್ದವರು ಆಯ್ತು ಅದಕ್ಕೇನಂತೆ. ಅಷ್ಟರಲ್ಲಿ ಅಜಿತ್ ಮತ್ತೆ ಭೂಮಿ ಬರ್ತಾರಲ್ಲ, ಅಜಿತ್ ಭೂಮಿಗೂ ಹೇಳು ಇರೋಕೆ ಅಂತ ಹೇಳ್ತಾರೆ. ಇಲ್ಲಿ ಅಜಿತ್ ಆಲ್ರೆಡಿ ಬೈತಾ ಇರ್ತಾನೆ ಭೂಮಿಗೆ, ಅಷ್ಟು ಬಗೆ ಹೇಳಿದೀನಿ ನಾಟಕ ಆಡ್ತೀಯ, ನಾಟಕನ ನಿನ್ ನಂಬಕ್ಕಾಗಲ್ಲ, ನಾನೇ ಮಾತಾಡ್ತೀನಿ, ಅದು ಇಲ್ಲ ಸುಮ್ಮನೆ ನಾನು ಮಾತಾಡ್ತೀನಿ ಅಂತ ಹೇಳ್ತಾಳೆ. ಬರ್ತಾರೆ ಇಬ್ರು, ಇಬ್ರು ಬರ್ತಿದ್ದಾಗೇನೆ ಇವಳು ಅದೇ ನಾನೊಂದ್ ಮಾತು ಹೇಳ್ಬೇಕು, ಅಷ್ಟೊಂದು ಸಂಗೀತ ಇದ್ದರು, ಅದಕ್ಕಿಂತ ಮುಂಚೆ ನಾನು ಇಂಪಾರ್ಟೆಂಟ್ ಮ್ಯಾಟರ್ ಇದೆ ನಾನು ಹೇಳ್ಬೇಕು ಅದನ್ನ. ಭೂಮಿ ಇವತ್ತು ನಿನಗೋಸ್ಕರ, ನೀನೇ ಚೀಫ್ ಗೆಸ್ಟ್ ಇದ್ದಂಗೆ ನಿನಗೋಸ್ಕರ ಇವತ್ತು ಬೆಳದಿಂಗಳು ಊಟ ಏರ್ಪಡಿಸಿದ್ದೇವೆ, ಇವತ್ತು ಎಲ್ಲೂ ಹೋಗಾಗಿಲ್ಲ ಇಬ್ರುವೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನಾನ್ ಮಾತು ಕೊಡ್ತೀನತ್ತೆ, ನಾನು ನನ್ನ ಗಂಡ ಇಬ್ರು ಕೂಡ ಊಟಕ್ಕೆ ಇರ್ತೀವಿ ಗ್ಯಾರಂಟಿ ಅಂತ ಹೇಳ್ಬಿಡ್ತಾಳೆ. ಅಜಿತ್ ಹೋಗ್ತಾನೆ. ಸರಿ ಅವಳು ಹೋಗೋದಕ್ಕಿಂತ ಮೊದ್ಲು ಇನ್ನೇನ್ ಅವಳನ್ನ ಮಾತಾಡ್ಸ್ಬೇಕು ಅನ್ಸ್ತು ಹೊಟ್ಟೋಗ್ಬಿಡ್ತಾಳೆ. ಅತ್ತೆ ನಾನು ಬರ್ತೀನಿ ಸಹಾಯ ಮಾಡಕ್ಕೆ ಅಂತ ಒಳಕ್ ಹೋಗಿ ಸಹಾಯ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ನಿಂತ್ಕೊಂಡು, ಇಲ್ಲ ಇವತ್ ಮಾತ್ರ ಬಿಡಬಾರ್ದು, ನಾನು ಏನಾದ್ರೂ ಮಾಡಿ ಇವ್ರ ಹತ್ರ ಪ್ರೇಮ ನಿವೇದನೆ ಮಾಡ್ಲೇಬೇಕು, ನಾನು ಅವ್ರ ಜೊತೆ ಜೀವನ ಯಾನ ಶುರು ಮಾಡ್ಲೇಬೇಕು, ನಾನು ನಾನು ಬಿಡೋಲ್ಲ ಇವತ್ತು. ಅದಕ್ಕೆ ಭೂಮಿಗೆ ಹೇಳ್ತಾನೆ, ಅಲ್ಲ ಟೇಬಲ್ ಎಲ್ಲ ಅರೇಂಜ್ ಮಾಡಾಗಿದೆ, ಅಲ್ಲೆಲ್ಲ ಅರೇಂಜ್ ಮಾಡಿ ಎಲ್ಲ ವ್ಯವಸ್ಥೆನೂ ಕೂಡ ಮಾಡಾಗಿದೆ, ಈಗ ನಾಟಕ ಆಡ್ತೀಯಾ, ನನಗವೆಲ್ಲ ಗೊತ್ತಿಲ್ಲ, ನೀನ್ ಅಮ್ಮನ ಒಪ್ಪಿಸ್ಲೇಬೇಕು ಅಂತಾರೆ. ಸಾಹೇಬೆ ಅಂತಾಳೆ. ಆದ್ರೂ ಅಜಿತ್ ಅವ್ರ ಅಮ್ಮನ ಜೊತೆ ಎಲ್ಲದಕ್ಕಿಂತ ಮೈನ್ ನಮ್ಮ ಅಮ್ಮನೇ ಅಲ್ವಾ ಅಂತೇಳಿ, ಅಮ್ಮ ನಿಂಗೆ ನನ್ ಮೇಲೆ ಪ್ರೀತಿ ಇದೆ ಅಲ್ವೇನಮ್ಮ? ಅದಕ್ಕೆ ಸಂಗೀತ ಹೇಳ್ತಾರೆ, ಬೆಟ್ಟದಷ್ಟು ಇದೆ ಕಣೋ, ಅದನ್ನ ತೋರ್ಸ್ಕೊಳಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಆ ಅಮ್ಮ ಮತ್ತೆ ಅಂತಿದ್ದಾಗೇನೆ ಸಂಗೀತ, ನೋಡು ಈಗ ತಲೆ ತಿನ್ಬೇಡ, ಹೋಗ್ ಮೊದ್ಲು ಆಚೆಗೆ ಹೋಗ್ ಮೊದ್ಲು, ಎಲ್ಲ ಅಡ್ಗೆ ಆದ್ಮೇಲೆ ಭೂಮಿ ಬಂದ್ ಕರೀತಾರೆ. ಆ ಪಲ್ಲವಿ ತುಪ್ಪ ಕೊಡಲು ಸ್ವಲ್ಪ ಸ್ಟೋರ್ ರೂಮ್ ಐತೆ ತತ್ತೀನಿ ಅಮ್ಮ, ಆ ಭೂಮಿ ಇದ್ದವಳು ನಾನ್ ತರ್ತೀನಿ ಅಂತ ಹೇಳಿ ಓಡೋಗ್ತಾಳೆ, ಎಲ್ಲಿ ಅಜಿತ್ ಇಟ್ಕೊಬಿಡ್ತಾನೋ ಅಂತ ಹೇಳಿ. ಸರಿ ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಆಗ್ತದೆ. ಆಗ್ತಿದ್ದಾಗೇನೆ ಈ ಕಡೆ ಅಜಿತ್ ಬಿಡೋದಿಲ್ಲ ಭೂಮಿನ, ಎಳ್ಕೊಂಡ್ ಬರ್ತಾನೆ ಆಚೆಗೆ ದರ ದರನೆ. ಏನ್ ಆಟ ಆಡ್ತಾ ಇದೀಯ ನೀನು, ಅಲ್ಲಿ ಮೇಜಿನ ವ್ಯವಸ್ಥೆ ಎಲ್ಲ ಊಟಕ್ಕೆ ಎಲ್ಲ ಪ್ರತಿಯೊಂದು ಕೂಡ ಸಿದ್ಧತೆ ಮಾಡ್ಕೊಂಡಿದೀವಿ ನಾವು, ಹಾ ನಿನಗೋಸ್ಕರ ಪಾರ್ಟಿ ಕೊಡ್ಬೇಕು ಅಂತ ಅಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ಬೇಕಾದ್ರೆ ಆಟ ಆಡ್ತೀಯ ನೀನು, ನಂಗ್ ಅವೆಲ್ಲ ಗೊತ್ತಿಲ್ಲ, ನೀನ್ ಬರ್ಲೇಬೇಕು ನನ್ ಜೊತೆ, ನನ್ ಜೊತೆ ಬರ್ಲೇಬೇಕು ಊಟ ಮಾಡ. ಅದಕ್ಕೆ ಭೂಮಿ ಅಂತಾಳೆ, ಏನ್ ಸಾಹೇಬ್ರೆ ನಾನೇನ್ ನಿನ್ ಸ್ವಂತ ಹೆಂಡ್ತಿನ, ನಾನೇನ್ ಗರ್ಲ್ ಫ್ರೆಂಡ ಅಲ್ಲ, ಏನ್ ಸಿದ್ಧಘಟ್ಟದ police station inspector Ajit Ramanarayana kidnap ಮಾಡ್ತಾ ಇದಾರೆ ಒಂದು ಹುಡುಗಿನ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ. ಅದಕ್ಕೆ ಅಜಿತ್, ನನ್ನ ನಾಟಕ ಆಡ್ಬೇಡ ನೀನು, ಮುಚ್ಚು ಬಾಯಿನ, ಬಂದ್ರು ಸರಿ ನನಗೆ ಅಂತ ಹೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ದೇವಯಾನಿ ಬಂದು ಕೇಳಿಸ್ಕೊಳ್ತಾ ನಿಂತ್ಕೊಳ್ತಾಳೆ. ಮತ್ತೆ ಪುನಃ ಆಗ್ಲೂ ಕೇಳಿಸ್ಕೊಳ್ತಾಳೆ, ಈಗ್ಲೂ ಕೇಳಿಸ್ತಾ ನಿಂತಿರ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಆಗಲ್ಲ, ಯಾವಾಗ್ಲೂ ಸ್ಟೇಷನ್ ಹತ್ರ ಇಬ್ರು ಊಟ ಮಾಡ್ತೀವಲ್ವಾ, ನಡೀರಿ ಇವತ್ತು ಇವ್ರ ಜೊತೆ ಊಟ ಮಾಡೋಣ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ನಾನ್ ಮಾತ್ರ ಬಿಡೋದಿಲ್ಲ, ನಾನ್ ಮಾತ್ರ ಇವತ್ತು ನೀನ್ ನನ್ ಜೊತೆ ಬರ್ಲೇಬೇಕು, ನಾನೆಲ್ಲ ಏರ್ಪಾಡು ಮಾಡಿದೀನಿ, ಸಿದ್ಧತೆ ಮಾಡ್ಕೊಂಡಾಗಿದೆ, ನನ್ಗೆ ಅವೆಲ್ಲ ಗೊತ್ತಿಲ್ಲ, ನಾನ್ ನಿರಾಸೆ ಹೊಂದಕ್ ತಯಾರಿಲ್ಲ, ನೀನ್ ಬರ್ಲೇಬೇಕು, ನನ್ ಜೊತೆ ಊಟ ಮಾಡ್ಲೇಬೇಕು, ಏನ್ ಹೇಳ್ಕೊತೀಯ ಹೇಳ್ಕೊ, ನೀನು ಏನ್ ಹೇಳ್ಕೊಂಡ್ರು ಕೂಡ ನನ್ ಮೇಲೆ ಹೇಳು, ನಾನ್ ಅದನ್ನ ನಿಭಾಯಿಸ್ಕೋತೀನಿ ನಮ್ಮಮ್ಮನ ಹತ್ರ, ಗೊತ್ತಾಯ್ತಲ್ಲ ಅಂತ ಹೇಳ್ತಾರೆ. ಅಂತೂ ಇಂತೂ ಇಬ್ರು ಕೂಡ ಹೊರಗಡೆ ಊಟಕ್ಕೆ ಹೋಗ್ತಾರೆ. ಬಹಳ ರೊಮ್ಯಾಂಟಿಕ್ ಆಗಿರ್ತಾರೆ ಇಬ್ರು ಕೂಡ. ಪ್ರೇಮ ಪಕ್ಷಿಗಳಾಗಿರ್ತಕ್ಕಂಥ ಅಜಿತ್ ಹಾಗೇನೆ ಭೂಮಿ ಇಬ್ರು ಕೂಡ ಗಂಡ ಹೆಂಡತಿಯಾಗಿ ಮೊದಲನೇ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಬಹಳ ನೌಕೆಯಲ್ಲಿ ಸುಖ ಸಾಗರದಲ್ಲಿ ಆ ಬಹಳಷ್ಟು ರೋಮಾಂಚನಕಾರಿಯಾಗಿ ಇದೆ ಅವರ ಜೀವನ ಅನ್ನುವಂಥದ್ದು. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.